ಗೇಮರ್ ಮಂದಿಗೆಲ್ಲ ನಮಸ್ಕಾರ. ನೋಡ್ರಿ, ನೀವು real cricket twenty five ಹೆಂಗೆ ಆ್ಯಡ್ ಮಾಡ್ಕೋದು ಕೇಳ್ತೀರಿ. ನಿಮ್ಮ ಪೈಲೆ best real cricket twenty download ಮಾಡ್ಕೊರಿ. ಅದ್ರ ನೆಕ್ಸ್ಟ್ ಬರ್ರಿ, ಜೆಡ್ ಆರ್ ಸಿ ಬರ್ರಿ. ಜೆಡ್ ಆರ್ ಸಿ ಅವ್ರು ಬಂದ ನೀವು ಡೇಟಾ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಬರ್ರಿ. ಇದು ನೆಕ್ಸ್ಟ್ ಇಲ್ಲಿ ಬಂದ ನೀವು real cricket twenty ಇರುತ್ತೆ, ಇಲ್ಲಿ ಒಬಿ ಬರುತ್ತೆ. ಇದ್ರ ಮೇಲೆ ನಿಮ್ಗೆ ಒಂದು ಒಬಿ ಬರುತ್ತೆ, ಅದನ್ನ ಡಿಲೀಟ್ ಮಾಡ್ಕೊರಿ. ಅದನ್ನ ನೆಕ್ಸ್ಟ್ ಡಿಲೀಟ್ ಮಾಡ್ಕೊಂಡು ಮತ್ತೆ ಏನು ಮಾಡಿರಿ, ನೀವು ಏನು ಟೆಲಿಗ್ರಾಮ್ ಚಾನಲ್ ಎಲ್ಲಿ ಡೌನ್ಲೋಡ್ ಮಾಡ್ಕೊಂಡಿರುತ್ತೆ ಆ ಫೈಲ್ ತಗೋರಿ. ಇಲ್ಲಿ ನೋಡಿರಿ, ನಾ ತೊಗೊಂಡಿದ್ದನ್ನ ಇದನ್ನ ಹಿಂಗೆ ಮಾಡ್ಕೊರಿ, ಕಾಪಿ ಮಾಡ್ಕೊರಿ. ಕಾಪಿ ಮಾಡ್ಕೊಂಡು ಮಾಡ್ಕೊರಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ, ಡಿವೈಸ್ ಮೆಮ್ರಿ. ಅಥವಾ ನೆಕ್ಸ್ಟ್ ಇಲ್ಲಿ ಆ್ಯಂಡ್ರಾಯ್ಡ್ ಫೋಲ್ಡರ್ ಕ್ಲಿಕ್ ಮಾಡಿ. ಅದು ನೆಕ್ಸ್ಟ್ ಒಬಿ ಮೇಲೆ ಬರ್ರಿ. ಅದು ನೆಕ್ಸ್ಟ್ ಏನು ಮಾಡ್ಕೊರಿ, real cricket twenty ಮೇಲೆ ಕ್ಲಿಕ್ ಮಾಡ್ಕೊರಿ. ಅದು ನೆಕ್ಸ್ಟ್ ಹಿಂಗೆ ಓಕೆ ಮಾಡ್ಕೊರಿ. ಓಕೆ, ಆ್ಯಡ್ ಆತು ನೋಡ್ರಿ. ಈಗ ಅದ ಈಗ ತೋರ್ಸ್ ನೋಡ್ರಿ ನಿಮ್ಗೆ ಹೆಂಗೆ ಓಪನ್ ಆಕೈತೆ ಹೇಳಿ. ಓಕೆ, ಬರ್ರಿ ಈಗ ನೋಡ್ರಿ, ತೋರ್ಸ್ ನೋಡ್ರಿ ಹೆಂಗೆ ಓಪನ್ ಆಕೈತಿ ಗೇಮ. ಈಗ ನೋಡ್ಕೊರಿ, real cricket twenty ಇದೆ ನೋಡ್ಕೊರಿ. ನಾನು ಡೈರೆಕ್ಟ್ ಓಪನ್ ಆತು ನೋಡ್ಕೊರಿ. ನೋಡ್ರಿ, I P L ನೀವು ಜರ್ಸಿ ನೀವೇನು ಆ್ಯಡ್ ಮಾಡ್ಕೋದಿಲ್ಲ, ಏನೂ ಇಲ್ಲ ನೋಡ್ರಿ. ನೀವು ಓಡಿ ಜೆ O D I Jersey ಬಂತು ನೋಡ್ರಿ. ಅದು ನೆಕ್ಸ್ಟ್ ನೋಡ್ರಿ, I P L ತೋರ್ಸ್ ನೋಡ್ರಿ. ಇದ್ರಾಗ ನೀವು ಅಪ್ಡೇಟಿಂಗ್ ಮಾಡ್ಯಾರು ನೋಡ್ಕೊರಿ. I P L ಬತ್ತು. ಅದು ನೆಕ್ಸ್ಟ್ ನೋಡ್ಕೊರಿ, ಇಲ್ಲಿ ಇಲ್ಲಿ ನೋಡ್ರಿ, ನಮ್ಮ ಆರ್ ಸಿ ಬಿದ ಎಲ್ಲ ಟೀಮ್ ನೋಡ್ರಿ. ಓಲ್ಡ್ ಜರ್ಸಿ ತೋರ್ಸ್ ನೋಡ್ರಿ. ಗ್ರೀನ್ ಜರ್ಸಿ ನೀವೇನು ಹಾಕೋದು ಬೇಕಾಗಿಲ್ಲ. ಇಲ್ಲಿ ನೋಡ್ಕೊರಿ, ನೋಡ್ಕೊರಿ, ನಮ್ಮ ಆರ್ ಸಿ ಬಿ ತೋರ್ಸ್ ನೋಡ್ರಿ ನಿಮ್ಗೆ. ಓಕೆ, ನೋಡ್ರಿ, ನಮ್ಮ ಆರ್ ಸಿ ಆರ್ ಸಿ ಬಿದ. ಅದು ನೆಕ್ಸ್ಟ್ ನೋಡ್ರಿ, ಎಲ್ಲ ರಿಯಲಿಸ್ಟಿಕ್ ಜರ್ಸಿ ಇದಾವು. ನಮ್ಮ Mumbai Indian versus R C B ಅನ್ನು ಹಾಂ ಇಲ್ಲಿ ನೋಡ್ಕೊರಿ. ನೋಡ್ರಿ, ಏನು ಆ್ಯಡಲ್ಲಿ ಏನಿಲ್ಲ ನೋಡ್ರಿ. ಸ್ಟೇಡಿಯಂ ಅಂತೆಲ್ಲ ಅನ್ಲಾಕ್ ಇರ್ತಾವೆ. ರೊಕ್ಕ ಕಾಯಿನ್ ಕಲೆಕ್ಟ್ ಮಾಡ್ಕೊಂಡು ನೀವು ಓಪನ್ ಮಾಡ್ಕೋಬೇಕು. ಇದು ಗೇಮ್ಸ್ ಅಂದ್ರೆ ಪ್ರೈವೇಟ್ ಐತಲ್ಲ. ಇಲ್ಲಿ ನೋಡ್ರಿ, ಈ ಗೇಮರ್ ಈ ಗೇಮ್ ಲಾಂಚ್ ಮಾಡಿದಾರ ಇವರು. ಸ್ಕ್ವಾಡ್ ಎಡಿಟಿಂಗ್ ಮಾಡಿ ಅವ್ರು ಹಾಕ್ಯಾರು ನೋಡ್ರಿ. ನಿಮ್ದು ಏನು ನೋಡ್ರಿ, ಸ್ಕ್ವಾಡ್ ಎಡಿಟಿಂಗ್ ಆ್ಯಡ್ ಮಾಡ್ಕೋದಿಲ್ಲ, ಏನೂ ಇಲ್ಲ. ಡೈರೆಕ್ಟ್ ಓಪನ್ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ಕೋದ ನೋಡ್ರಿ. ಇದ್ರಾಗೇನು ಆಟೋ ಬ್ಯಾಕ್ ಪ್ರಾಬ್ಲಮ್ ಇಲ್ಲ, ಏನೂ ಇಲ್ಲ ನೋಡ್ರಿ. ಇದು ಯಾಕೋ ಓಪನ್ ಆಗತ್ತೇನ್ರಿ, ತೋರಿಸ್ನು. ಓಕೆ ನೋಡ್ರಿ, ರಿಯಲಿಸ್ಟಿಕ್ ಸ್ಕ್ವಾಡ್ ಐತಿ. ನೆಕ್ಸ್ಟ್ ಗೇಮ್ ಓಪನ್ ಮಾಡಿ ತೋರಿಸ್ತೀನಿ ನೋಡ್ರಿ ನಿಮ್ಗೆ. ನೋಡ್ರಿ, ಗೇಮ್ ಹೆಂಗೆ ಓಪನ್ ಆಕೈತೆ ಹೇಳಿ ನೋಡ್ರಿ. ನೀವು ಐಕಾನಿಕ್ ಇದು ಮಾಡ್ಯಾರ ಅವ್ರು. Real cricket twenty five ಅಂತ ಹಾಕಿದಾರು. ಅದ್ರ ನೆಕ್ಸ್ಟ್ ನೋಡ್ಕೊರಿ, ಇಲ್ಲಿ R C B versus S R H ಐತಿ ನೋಡ್ಕೊರಿ. ಇಲ್ಲಿ ಯು ಕೆ ಸ್ಟೇಡಿಯಮ್ದಾಗ ಬಂದು. ಅದ್ರ ನೆಕ್ಸ್ಟ್ ನೋಡ್ಕೊರಿ, R C B versus S R H. ಇದ್ರಾಗ ಬೇರೆ ಐತಿ ಅಲ್ಲ, ಸ್ಕೋರ್ ಬೋರ್ಡ್ ಐತಿ.
सबका स्वागत है इस खूबसूरत मैदान में।
ಇಲ್ಲಿ ತೋರಿಸ್ತೀನಿ ನೋಡ್ರಿ.
टॉस के लिए यहाँ पर मौजूद है
ನೋಡ್ರಿ, ಈಗ ಅಂಪೈರ ಹೆಡ್ ಟೇಲ ಪೇಟ್ ಕಮಿನ್ಸ್ ನಿಂತಾರ ನೋಡ್ರಿ ಅಲ್ಲಿ, ವಿರಾಟ್ ಕೊಹ್ಲಿ ನೋಡ್ರಿ. ನಾವು ಬ್ಯಾಟಿಂಗ್ ತೊಗೊಂಡು ನೋಡ್ರಿ, ನಿಮ್ಗೆ ತೋರಿಸ್ತೀನಿ ಬ್ಯಾಟಿಂಗ್ ಟ್ರಿಕ್ ಹೆಂಗೆ ಅಂತೇಳಿ. ಗೇಮ್ ಅದ ನ್ಯೂ ಅಪ್ಡೇಟ್ ಅದ ಇಲ್ಲ, ಆಲ್ ಎಡಿಟಿಂಗ್ ಸ್ಕ್ವಾಡ್ ಐತದ ನೋಡ್ರಿ. ನಮ್ಮ ಆರ್ ಸಿ ಬಿದು ಆಲ್ ಎಡಿಟಿಂಗ್ ಸ್ಕ್ವಾಡ್ ಐತಿ ನೋಡ್ರಿ. ದೇವದತ್ ಪಡಿ ಪಡಿಕಲ್ಲ ಮತ್ತು ಫಿಲಿಪ್ ಸಾಲ್ಟ ನೋಡ್ರಿ ಓಪನಿಂಗ್ ಅವ್ರ. ಇದ್ರ score board I P L score board ಇಲ್ರಿ, ಇದ್ರಾಗ ಬೇರೆ ಸ್ಕೋರ್ ಬೋರ್ಡ್ ಮಾಡ್ಯಾರ ಅವ್ರ.
और ये आ रहे हैं लाया जा रहा है इस छोर से।
ನೋಡ್ಕೊರಿ, ಸ್ಟಾರ್ಟ್ ಆಯ್ತು ನೋಡ್ಕೊರಿ. ಈಗ ಇಲ್ಲಿ ನೋಡ್ರಿ, ಈ ಸ್ಕೋರ್ ಬೋರ್ಡ್ ಹಿಂಗೈತಿ.
तैयार है बल्लेबाजी पहली गेंद खेलने।
ನೆಕ್ಸ್ಟ್ ನೋಡ್ಕೊರಿ, ನೋಡ್ರಿ ಈಗ ಪ್ಯಾಟ್ ಕಮಿನ್ಸ್ ಓಪನ್ ಬರ್ತದೆ ನೋಡ್ರಿ. ಬ್ಯಾಟಿಂಗ್ ಟ್ರಿಕ್ ನೋಡ್ರಿ, ಬ್ಯಾಟಿಂಗ್ ಹಿಂಗೈತಿ ಇರದ. Real cricket twenty four ಐತ್ಲ, ಆದಷ್ಟು ಥರದಾಗ ಇದು ಮಾಡ್ಯಾರ ಇದನ್ನ. ಇಲ್ಲಿ ನೋಡ್ಕೊರಿ, ನಾ batting R C B real jersey ಐತಿದ. ಇದ್ರಾಗೂ wicket ಸಿಗ್ತಾವ, ಅಟ್ ಕಷ್ಟ ಐತಿ ಇದ್ರಾಗ. ಗೇಮ್ಸ್ ಅಂದ್ರೆ ಪೈವ್ ಹಂಗಲ್ರದ. ಸ್ಕೋ ಪಿ ಸಿ ಸ್ಕೋರ್ ಬೋರ್ಡ್ ಐತಿ ಇದ್ರದ.
चलिए देखते हैं गेंद स्टेडियम के कौन से हिस्से में जा गिरेगी।
ನೋಡ್ಕೊರಿ, ಈಗ ಪ್ಯಾಟ್ ಕಮಿನ್ಸ್ ಅವ್ರು ಹೆಂಗೆ ಬೌಲಿಂಗ್ ಹಾಕ್ತಾರ, ಹಾರ್ಡ್ ಮೋಡ್ ಐತದ ಫುಲ್ಲ. ನೋಡ್ಕೊರಿ, ಡೈರೆಕ್ಷನ್ ತಕ್ಕಂಗೆ ನೀವು ಒತ್ತಬೇಕು ಅದ್ರ ಮೇಲೆ.
किया शॉट को और गेंद को
ಇಷ್ಟು ಹೇಳಿ ನಾನು ವಿಡಿಯೋ ಮುಗಿಸ್ತೀನಿ. ಹಂಗೆ ನಮ್ಮ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗ್ರಿ, ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನನ್ನ ಇನ್ಸ್ಟಾಗ್ರಾಮ್ I D follow ಮಾಡ್ಕೊರಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತೀನಿ. ಟಾಟಾ, ಬಾಯ್ ಬಾಯ್.